Nandagokula Nandagokula.
Sir.
ಹೇಳಿ ಮಾಧವ್.
ನಾನು ಒಂಚೂರು ಮನೆಗೆ ಹೋಗ್ಬೇಕಿತ್ತು.
ಯಾಕೇನಾಯ್ತು?
ಸಾರಿ ಸರ್, ಅದೊಂದು ಎಮರ್ಜೆನ್ಸಿ ನೆನಪಾಯಿತು.
Sir, you don't mind.
Yeah, no problem.
ಸರಿ, ನೀವು ಹೊರಡಿ.
I think he's a very nice guy.
Silence. Dear students, ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಕಾಲೇಜಲ್ಲಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ. ನೋಡಿ, ಎಲೆಕ್ಷನ್ಗೆ ಇಬ್ಬರು ಕ್ಯಾಂಡಿಡೇಟ್ ಬೇಕು. ನೋಡಿಮಾ, ನಿಮ್ ಕಡೆ ಯಾರು ನಿಲ್ತೀರಾ ಎಲೆಕ್ಷನ್ಗೆ?
ಇನ್ಯಾರು ಸರ್, ನಮ್ ಬಡವರ ಬಂದು ಅಮೂಲ್ಯ.
ಆಯ್ತು ಆಯ್ತು ಆಯ್ತು. ಬಾಯ್ಸ್, ನಿಮ್ ಕಡೆಯಿಂದ ಯಾರು?
ಇನ್ಯಾರು ಸರ್, ದೊಡ್ಡಬಳ್ಳಾಪುರದ ಚಿನ್ನ ನಮ್ ವಲ್ಲಭ.
ಇಬ್ರು ಕೆಳಗಡೆ ಬನ್ನಿ. ಅಮೂಲ್ಯ, ನಿನ್ ಚಿಹ್ನೆ ಯಾವ್ದಮ್ಮ?
ಸರ್, ನನ್ನ ಚಿಹ್ನೆ ಪ್ಯಾನ್ ಸರ್.
ಸೈಲೆನ್ಸ್.
ಸರ್, ನಗೋರ್ ನಗ್ಲಿ, ಆದ್ರೆ ತವದ ವ್ಯಾಲ್ಯೂ ಪ್ರತಿಯೊಬ್ಬರಿಗೂ ಗೊತ್ತು. ಯಾಕಂದ್ರೆ ಪ್ರತಿಯೊಬ್ರು ಹಸುವನ್ನ ನೀಗ್ಸೋ ತವ ಹೆಣ್ಣಿನ ಆಯುಧ ಸರ್ ಅದು.
ಸೂಪರ್. ವಲ್ಲಭ, ಏಯ್ ವಲ್ಲಭ,
ಮೇಡಮ್ ಅವ್ರೇನೋ ಭಾಷಣ ಮಾಡ್ತಿದ್ರಲ್ಲ ಸರ್, ನಮ್ಮ ಮಮ್ಮಿ ಲಾಲಿ ಹಾಡ್ದಂಗಿತ್ತು, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದ.
ಏಯ್ ಸೈಲೆನ್ಸ್. ಇವೆಲ್ಲ ತಲೆಹರಟೆ ನನ್ನ ಹತ್ರ ಮಾಡಬೇಡ. ನಿನ್ನ ಚಿಹ್ನೆ ಯಾವ್ದು ಹೇಳು?
Sir, bat sir, cricket bat. ಲೈಫಲ್ಲಿ ಏನೇ ಪ್ರಾಬ್ಲಮ್ಸ್ ಬಂದ್ರು ಕಾನ್ಫಿಡೆನ್ಸ್ ಅನ್ನೋ ಬ್ಯಾಟ್ ಇಟ್ಕೊಂಡು ಫೇಸ್ ಮಾಡಬೇಕು ಅನ್ನೋ ನಮ್ಮ ಕಾನ್ಸೆಪ್ಟು ಸರ್.
ಹುಣ್ಣಿಮೆಗೋ ಅಮಾವಾಸ್ಯೆಗೋ ಹಿಡಿಯೋ ಬ್ಯಾಟ್ಗಿಂತ ದಿನ ಯೂಸ್ ಮಾಡೋ ಪ್ಯಾನೇ ಗ್ರೇಟು ಸರ್.
ಬೆಂಕಿ ತರ ಸ್ಕೋರ್ ಮಾಡೋ ಬ್ಯಾಟ್ ಮುಂದೆ ಬೆಂಕಿ ಮೇಲೆ ಸುಟ್ಟೋಗೋ ಟವಾದೆಲ್ಲ ಲೆಕ್ಕಕ್ಕೆ ಇಲ್ಲ ಬಿಡಿ ಸರ್.
ಏಯ್, ಏನೋ ನಿಂದು?
ಏಯ್, ಏನೇ ನಿಂದು?
ನನ್ ಚಿಹ್ನೆ ಬಗ್ಗೆ ಏನಕ್ಕೆ ಮಾತಾಡ್ತೀಯಾ?
ನೀನ್ ಯಾಕೆ ನನ್ ಚಿಹ್ನೆ ಬಗ್ಗೆ ಮಾತಾಡ್ತೀಯಾ? ಕಾಲೇಜಿಗೆ ಬನ್ನ, ಓದದ್ನ, ಹೋಮ್ವರ್ಕ್ ಸಬ್ಮಿಟ್ ಮಾಡದ್ನ ಅಂತ ಹೋಗ್ತಾ ಇರ್ಬೇಕು ಮನೆಗೆ. ಎಲೆಕ್ಷನ್ ಎಲ್ಲ ನಿಂಗೆ ಸೂಟ್ ಆಗಲ್ಲ ಮರಿ.
ಹೌದಾ ಪಾಪು, ನೀನು ಅಷ್ಟೇ ಬನ್ನ ಕ್ರಿಕೆಟ್ ಆಡ್ನ ಹೋದ್ನಾ ಅಂತ ಇರ್ಬೇಕು. ಈ ಎಲೆಕ್ಷನ್ ಎಲ್ಲ ನಿಂಗೂ ಸೂಟ್ ಆಗಲ್ಲ ಕಂದ.
ಏಯ್, ಏನೇ ಜಾಸ್ತಿ ಮಾತಾಡ್ತಿದ್ಯಾ?
ಏಯ್, ಏನೋ ನಿಂದು?
ಒಂದು ಔಟ್
ನೋಡಿ, ಎಲೆಕ್ಷನ್ ಇದೇ ತರ ನೀವು ಗಲಾಟೆ ಮಾಡಿದ್ರೆ ಇಬ್ಬರು ಸಸ್ಪೆಂಡ್ ಮಾಡ್ತೀನಿ. ಅಂಡರ್ಸ್ಟ್ಯಾಂಡ್?
ಏನಪ್ಪ, ಕೆಂಪು ಕಲರ್ ಪಾಕೆಟ್ಲಿ ಮೈದೈಟ್ ಬರ್ತೈತಲ್ಲ, ಅದಿಲ್ವಾ?
ಅದ್ ಖಾಲಿ ಆಗಿದೆ ಅಮ್ಮ, ಇದು ಚೆನ್ನಾಗಿದೆ ತಗೊಳ್ಳಿ.
ಅಮ್ಮ, ಇದನ್ನೇ ತಗೊಂಡೋಗಿ, ನಮ್ಮ ಮನೇಲಿ ಇದೇ ಯೂಸ್ ಮಾಡೋದು. ಇದರಲ್ಲಿ ಏನಾದ್ರು ಪೂರಿ ಮಾಡಿದ್ರೆ ನೀವು ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ಹೇಳ್ತದಲ್ಲ ವಿಷ್ಣು ಕಮಲ, ಆ ಥರ ಇರುತ್ತೆ. ನೋಡಿದಿರ ಅದನ್ನ?
ಇಲ್ಲಪ್ಪ.
ನಾನು ನೋಡಿ, ನನ್ನಂಗೆ ಇರುತ್ತೆ, ತಗೊಂಡೋಗಿ ಚೆನ್ನಾಗಿ ಬರುತ್ತೆ.
ಮಾವ, ಈ ಬ್ರಹ್ಮ ಕಮಲ ಕೇಳಿದೀನಿ, ವಿಷ್ಣು ಕಮಲ ಯಾವುದು?
ಮೈದಾ ಹಿಟ್ಟು ಅಂಗಡಿಯಲ್ಲಿ ಇಟ್ಕೊಂಡು ಹುಳ ಬೀಳಿಸ್ಬೇಕಾ ಇಲ್ಲ ಪೂರಿ ಆಗ್ಬೇಕಾ?
ಕಿವಿಗಿಡೋದು ಅನ್ನು.
ಹಾ.
ನಂದ, ಇಷ್ಟು ಬೇಗ ಬೇಗ ಊಟ ಮುಗಿಸ್ಕೊಂಡ್ಬಂದ್ಬಿಟ್ಯಾ? ಫಂಕ್ಷನ್ ಆಗೋಯ್ತಾ?
ಇಲ್ಲ ಹನುಮಂತಣ್ಣ, ಇನ್ನೂ ಫಂಕ್ಷನ್ ನಡೀತಾ ಇತ್ತು. ಮೊದಲನೇ ಪಂಕ್ತಿ ಆಗ್ತಾ ಇತ್ತು. ಅಂಗಡಿಗೆ ಬರ್ಬೇಕಿತ್ತಲ್ಲ, ಅದಕ್ಕೆ ಬೇಗ ಊಟ ಮಾಡ್ಕೊಂಡ್ ಬಂದ್ಬಿಟ್ಟೆ.
ನಂದ, ಫಂಕ್ಷನ್ ಚೆನ್ನಾಗಾಯ್ತಾ?
ಹ್ಞೂ, ಚೆನ್ನಾಗಾಯ್ತು.
ಆ ರಾಮ ಹಿಂಗೆ ಇನ್ನೊಬ್ಬ ಮಗ ಇದ್ನಲ್ಲ, ಅವನಿಗೂ ಹೆಣ್ಣು ನೋಡ್ತಾ ಇದ್ದಾರಂತ.
ಅದ್ರ ಬಗ್ಗೆ ನಾನೇನು ವಿಚಾರಿಸ್ಲಿಲ್ಲ. ಹನುಮಂತಣ್ಣ, ನಾನು ಈ ವರ್ಷ ಮಾಧವಂಗೆ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಯಾರೋ ಬ್ರೋಕರ್ ಗೊತ್ತಲ್ಲ, ಒಂದು ಹುಡುಗಿ ನೋಡಕ್ ಹೇಳಿ.
ಹಾ, ಮಾತಾಡ್ತೀನಿ.
ಗಿರಿಜಾ ಎಣ್ಗಾಯಿ ಬದ್ನೆಕಾಯಿ ಮಾಡಿರ್ಬೇಕು, ಘಮ ಘಮ ಅಂತ ವಾಸನೆ ಬರ್ತಾ ಇದೆ.
ಹೆಂಗಾರ ಬಾರ ಹುಡುಗಿ. ಅಮ್ಮ, ನಂಗೇನಾರ ಬಾಲ ಬೆಳ್ಕೊಂಡಿದ್ಯಾ? ಅಲ್ಲ, ಮತ್ತೆ ನಾಯಿ ತರ ಕರಿತಾ ಇದೆಯಲ್ಲ, ಒಂದೆರಡು ಬಿಸ್ಕೆಟ್ ಹಾಕ್ಬಿಡು, ತಿನ್ಕೊಂಡು ಬಾಲ ಅಲ್ಲಾಡ್ಸ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲ ಅಮ್ಮ, ಈ ಫೇಸ್ ಕಟ್ಟಿಗೆ ಸುಂದ್ರ ಅಂತ ಹೆಸರಿಟ್ಟಿದ್ಯಾ, ಅದಕ್ಕಾದ್ರೂ ಚೆನ್ನಾಗಿ ಕರಿಬಾರ್ದಾ? ನಾಯಿ ತರ ಕರಿತಿದ್ಯಲ್ಲ.
ಏ ಬಾರೋ ಇಲ್ಲಿ, ಮೆತ್ತಗೆ ಮಾತಾಡು.
ಏನು
ಗಿರಿಜಾ ಬದನೆಕಾಯಿ ಎಣ್ಗಾಯಿ ಮಾಡಿದ್ದಾಳೆ, ಘಮ ಘಮ ಅಂತ ಇದೆ. ಹೋಗಿ ಸ್ವಲ್ಪ ತಗೊಂಬಾರ.
ಆಹಾ ಹಾ, ವಾಸನೆಯಲ್ಲಿ ಏನು ಅಡುಗೆ ಮಾಡಿದ್ರಂತ ಕಂಡಿಡ್ಕೊಂಡ್ಬಿಡ್ತೀಯಲ್ಲ ನೀನು. ನಾಯಿ ಮೂಗು ನಿಂದು, ನಾಯಿ ಮೂಗು.
ಹೋಗ ತಲೆ ಹರಟೆ ತಗೊಂಬಾರ.
ಹಾಂ, ಹಿಂಗೆ ರೋಪೆಲ್ಲ ಹಾಕಿದ್ರೆ ತರಕಾಗಲ್ಲ.
ನನ್ ಬಂಗಾರ, ಹೋಗಿ ತಗೊಂಬಾರ.
ಹಾಂ ಹಾಂ ಹಾಂ, ಬದನೆಕಾಯಿ ಎಣ್ಗ ಬೇಕಲ್ಲ, ಅದಕ್ಕೆ ಬಂಗಾರ ಥರ ಕಾಣ್ತಾ ಇದ್ದೀನಲ್ಲ ನಾನು. ಸರಿ ಬಿಡು, ತಗೊಂಬರ್ತೀನಿ. ಆದರೆ ಅಮ್ಮ ಒಂದು ಕಂಡೀಷನ್.
ಏನು?
ಅಕ್ಕ ಭಾವ ನನಗೆ ಕನ್ಯೆ ನೋಡ್ತಾ ಇದ್ದಾರೆ, ಹಂಗೆ ಸೂರ್ಯಕಾಂತ ಚಂದ್ರಕಾಂತ ಅಣ್ಣಂಗೂ ನೋಡಕ್ಕೆ ಹೇಳ್ಬಿಡಿ. ಒಂದ್ ವೇಳೆ ಅದೃಷ್ಟ ಕುಲಾಯಿಸಿ ಎರಡೂ ಕಡೆ ಸೆಟ್ ಆಯ್ತು ಅಂತ ಇಟ್ಕೋ, ಇಬ್ಬರಿಗೂ ಬೇಜಾರಾಗಬಾರ್ದು, ಎರಡೂ ಕಡೆ ಮದುವೆ ಆಗ್ಬಿಡ್ತೀನಿ. ಈ ಕಡೆ ಮನೆಯಲ್ಲೂ ಹೆಂಡತಿ, ಆ ಕಡೆ ಮನೆಯಲ್ಲೂ ಹೆಂಡತಿ. ಅಯ್ಯೋ ನೆಂಚ್ಕೊಟ್ರೆ ಒಂಥರ ಚೆನ್ನಾಗಿದೆ.
ಹೋಗ ತಲೆ ಹರಟೆ ಹೇಳ್ತೀನಿ ಹೋಗು.
ಬರ್ತೀನಿ ನಮ್ಮ.
ಸುಂದ್ರ ಬಂದ?
ಹಾಂ ಅಕ್ಕ, ಹಾಂ ತಗೊಳ್ಳಿ ಅಕ್ಕ.
ಹಾ, ಎಲ್ಲ ತಂದಪ್ಪ?
ಎಲ್ಲ ಇದೆ ಅಕ್ಕ, ಎಲ್ಲ ಎಲ್ಲ ಇದೆ ಅಕ್ಕ.
ತೆಂಗಿನಕಾಯಿ ಮರ್ತಿಲ್ಲ ತಾನೆ?
ಎಲ್ಲೋಯ್ತಾ ಇದೆಯಾ?
ಅಡುಗೆ ಮನೆಗೆ.
ಅಡಿ ಮನೆಗೆ ಹೋದ್ರೆ ಬನ್ನಿ, ಒಂದು ವಿಷಯ ಹೇಳ್ಬೇಕು ನಿಮಗೆ. ಕುಟು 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 ರಾಮನಂದುಡು ಹನುಮಂತಣ್ಣ ತಿರುಪತಿಯ ವೆಂಕಟೇಶ್ವರ ಕಾಶೀಪುರದ ವಿಶ್ವನಾಥರು ಧರ್ಮಸ್ಥಳದ ಮಂಜುನಾಥರು ಮುಖಲಕ್ಷಣ ಚೆನ್ನಾಗೈತಿ ಚೆನ್ನಾಗೈತಿ. ಇವತ್ತು ಸೋಮವಾರ ಸೀಕ್ರೆ ಗಿಡದಲ್ಲಿ ಶಿವ ವಾಸವಾಗಿರ್ತಾನೆ, ಮುತ್ತೈದೆಯರು ಪೂಜೆ ಮಾಡಿದ್ರೆ ಗಂಡನ ಆಯುಷು ವೃದ್ಧಿ ಆಗುತ್ತದೆ ಅಂತ ಅಲ್ಲಿ ಸಿಕ್ಕ ಶಾಸ್ತ್ರದವ್ರು ಹೇಳಿದ್ರು. ನಿಮ್ಮ ಅಕ್ಕರಿಗೆ ಇದನ್ನ ಹೇಳು ಪೂಜೆ ಮಾಡ್ಲಿ ಅಂತ ಹೇಳಿದ್ರು. ನಾನು ಅಕ್ಕ ಆಗ್ಲೇ ಪೂಜೆ ಮಾಡ್ಬಿಟ್ಟಿರ್ತೀರ ಅಂತ ಹೇಳಿದೆ, ನೀವು ಪೂಜೆ ಮಾಡಿದಿರಲ್ಲ
ಏಯ್, ಏನು ಹೇಳ್ತಾ ಇದೀಯ? ಯಾವ ಪೂಜೆ?
ಅಕ್ಕ? ಸೀಕರಣೆ ಗಿಡದ ಪೂಜೆ ಮಾಡಿದ್ರೆ ಗಂಡನ ಆಯುಷು ವೃದ್ಧಿ ಆಗುತ್ತೆ, ಇನ್ನು ಮಾಡಿಲ್ವಾ?
ಶೀಕರಣೆ ಗಿಡನ ಇವತ್ತೇ ಮೊದಲನೇ ಸಲ ಕೇಳ್ತಾ ಇರೋದು.
ಹಾ ಅಯ್ಯೋ ಅಕ್ಕ, ನಾನು ಭಾವನೆ ತಂದು ಹಾಕಿದ್ವಿ. ಆ ಒಗ್ಗರಣೆ ಗಿಡದ ಪಕ್ಕನೇ ಇಲ್ವಾ ಸೀಕರಣೆ ಗಿಡ? ನೋಡಿ ಅಲ್ವಾ ನೀನು?
ನಮ್ಮ ಹಿತ್ಲಲ್ಲ.
ಹ್ಞೂ, ನಾನು ಭಾವನೆ ತಂದು ಹಾಕಿದೀವಿ.
ಅದೇನೋ ಇಷ್ಟುದ್ದ ಅರ್ಥ ಆಗದೆ ಇರೋ ಹೇಳ್ತಿದ್ಯಾ, ನಾನೇ ಹೋಗಿ ನೋಡ್ತೀನಿ.
ಮೊದಲು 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 ಹೋಗಿ ಮೊದಲು ಹೋಗಿ ಪೂಜೆ ಮಾಡಿ, ಇಷ್ಟೊತ್ತಾದ್ರೂ ಮಾಡಿಲ್ವಲ್ಲ ನೀವು. ಹೋಗಿ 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 ಹೋಗಿ.
ನೀನಾ?
ನೀವಾ? ಅಯ್ಯೋ ದೇವ್ರೇ, ಪರಮಾತ್ಮ ಶಿವಶಂಕರ ಗಣೇಶ, ಮದುರೆ ಮೀನಾಕ್ಷಿ ಮೀನಾ, ಹೋಗಿ ಹೋಗಿ ಹಿಟ್ಲರ್ ಹತ್ರನೇ ಸಿಗಾಕೊಂಡಿಯಲ್ಲೇ.
ಏನದು ಗೊಣಗ್ತಾ ಇರೋದು? ದೊಡ್ಡವ್ರಿಗಂತೂ ಮರ್ಯಾದೆ ಕೊಡೋದು ಗೊತ್ತಾ? ಅದೇನು ಹೇಳಬೇಕು ಅಂತಿದ್ದ ಬಾಯ್ಬಿಟ್ಟು ಜೋರಾಗಿ ಹೇಳು.
ಏನಿಲ್ಲ ಸರ್, ನಮ್ಮಿಂದ ತಪ್ಪಾಗಿದೆ, ಕ್ಷಮಿಸ್ಬಿಡಿ.
ಕ್ಷಮಿಸಿ ಅಂತ ಹೇಳಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನೋಡಿಲಿ, ಕನ್ನಡಿ ಒಡೆದೋಯ್ತು, ಅದು ಸರಿ ಹೋಗುತ್ತಾ?
ಏನೋ ಗೊತ್ತಿಲ್ಲದೆ ನಮ್ಮಿಂದ ತಪ್ಪಾಗಿದೆ ಸರ್, ಸಾರಿ. ಸಾರಿಯಿಂದ ಆಗಿರೋ ತಪ್ಪನ್ನ ಸರಿ ಮಾಡೋಕ್ಕಾಗಲ್ಲ, ತಗೊಳ್ಳಿ.
ದುಡ್ಡಿನ ದುರಂಕಾರ ಎಲ್ಲ ನನ್ನ ಹತ್ರ ಇಟ್ಕೊಳಕ್ ಹೋಗ್ಬೇಡ. ನೋಡ್ರಿ ಮೀನನ, ಈಗಿನ ಕಾಲದ ಮಕ್ಕಳು ದುರಹಂಕಾರನ ಅಪ್ಪ ಅಮ್ಮ ಸಂಸ್ಕಾರ ಕಲಿಸಿದ್ರೆ ಈ ತರ ಮಾತಾಡ್ತಿರ್ಲಿಲ್ಲ. ತಲೆಯೆಲ್ಲ ದುರಹಂಕಾರ ತುಂಬಿಕೊಂಡಿದೆ.
ನೋಡಿ ಸರ್, ಏನೇನೋ ಮಾತಾಡ್ಬೇಡಿ. ನಮ್ಮಪ್ಪ ಅಮ್ಮ ನನ್ನ ಸರಿಯಾಗಿ ಬೆಳೆಸಿದ್ದಾರೆ.
ನೋಡ್ತಾ ಇದ್ದೀನಲ್ಲ ನಿಮ್ಮಪ್ಪ ಹೇಗೆ ಬೆಳೆಸಿದ್ದಾರೆ ಅಂತ. ನನ್ನ ಜೊತೆನೆ ಹೀಗೆ ಮಾತಾಡ್ತಾ ಇರೋಳು ನಾಳೆ ಗಂಡನ ಮನೆಗೆ ಹೋದ್ರೆ ಎಷ್ಟು ಮಾತಾಡ್ತೀಯ ನೀನು?
ನಾನು ನನ್ನ ಮಗನಿಗೆ ಮದುವೆ ಮಾಡ್ತಾ ಇದ್ದೀನಿ. ಸೊಸೆಯಾಗಿರೋಳು ಹೇಗಿರ್ಬೇಕು ಅಂತ ಹೇಳ್ಕೊಡೋದ್ರ ಜೊತೆಗೆ ಹೇಗಿರಬಾರ್ದು ಅಂತ ಹೇಳಕ್ಕೆ ನಿನ್ನೆ ಉದಾಹರಣೆಯಾಗಿ ತಗೋತೀನಿ.
ಓಹೋ, ಅದ್ ಎಷ್ಟ್ ಜನ ಹೆಣ್ಮಕ್ಳಿಗಿದ್ಯೋ ನಿಮ್ಮನೆ ಸೊಸೆ ಆಗೋ ದೌರ್ಭಾಗ್ಯ.
ಏಯ್, ಮಿತಿ ಮೀರ್ ಮಾತಾಡ್ತಾ ಇದೀಯಾ?
ಮಿತಿ ಮೀರಿ ಮಾತಾಡ್ತಿರೋದು ನೀವು, ವಯಸ್ಸಿಗೆ ತಕ್ಕನಾಗ್ ಮಾತಾಡಿ.
ಅಕ್ಕ ಅಕ್ಕ ಜಗಳ ಬೇಡ, ರೋಡಲ್ಲಿ ಬಾರಕ್ಕ.
ಇಂಥವಳು ನನ್ನ ಸೊಸೆ ಆಗದಿದ್ರೆ ಸಾಕು.
ನಿಮ್ ಸೊಸೆ ಅಲ್ಲ, ನಿಮ್ಮ ದೂರದ ಸಂಬಂಧಿಗಳಾಗಕ್ಕೂ ನಾನ್ ರೆಡಿ ಇಲ್ಲ. ನಿಮ್ ತರ ಮಾವ ಸಿಗ್ತಾರೆ ಅಂದ್ರೆ ಆ ಮದ್ವೆನೆ ನನಗ್ ಬೇಡ. ಏನ್ರಿ ಅನ್ಕೊಂಡಿದೀರಾ ನೀವು?
ಅವ್ರು ಏನು ಅನ್ಕೊಂಡಿಲ್ಲ, ಬಾರಕ್ಕ.